ನೋಡಿ ವಿದ್ಯಾರ್ಥಿಗಳೇ, the swan song ಅಂದ್ರೆ ಹಂಸ ಪಕ್ಷಿಯ ಗೀತೆ ಅಂತೇಳಿ ನಾವು ಇಲ್ಲಿ ಟೈಟಲ್ ಅನ್ನ ಅರ್ಥ ಮಾಡ್ಕೋಬಹುದು. ಆ, ನಿಮಗೆಲ್ಲ ತಿಳಿದಿರ್ಬೋದು, ಹಂಸ ಪಕ್ಷಿ ಆ, ತಾನು ಸಾಯೋದಕ್ಕಿಂತ ಮೊದಲು ಒಂದು ಹಾಡನ್ನ ಹೇಳುತ್ತಂತೆ. ಅಂದ್ರೆ ದುಃಖದಿಂದ ತನ್ನ ಸಾವಿನ ಒಂದು ಮುನ್ಸೂಚನೆಯನ್ನು ಅರಿತಂತಹ ಆ ಪಕ್ಷಿ ಆ, ತನ್ನ ಒಂದು ನೋವನ್ನ ಹಾಡಿನ ಮೂಲಕ ವ್ಯಕ್ತಪಡಿಸುತ್ತೆ ಅಂತಕ್ಕಂಥದ್ದು ಒಂದು ದಂತಕತೆ. ಸೊ ಈ ಒಂದು ಟೈಟಲ್ ಅನ್ನ ಇಲ್ಲಿ ಯಾಕೆ ಇಡ್ತಾ ಇದ್ದಾರೆ ನಮ್ಮ ರೈಟರ್ ಅಂದ್ರೆ, ಈ ಒಂದು ನಾಟಕದಲ್ಲಿ ಆ, ಒಬ್ಬ ಆಕ್ಟರ್ ಇರ್ತಾನೆ. ಆ ಆಕ್ಟರ್ ತನ್ನ ಇಡೀ ಜೀವನವನ್ನೇ ಆಕ್ಟಿಂಗ್ ಮಾಡೋದ್ರಲ್ಲಿ ಕಳೆದಿರ್ತಾನೆ. ಅಂದ್ರೆ ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡ್ತಾ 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 ಲೈಫನ್ನೇ ಈಗ ಆ, ಮುಗಿಸ್ತಾ ಇದ್ದಾನೆ. ಸೊ ಅಂತಹವನು ತನ್ನ ಒಂದು ಕೊನೆಯ ಕಾಲದಲ್ಲಿ ಈಗ ತನ್ನ ಒಂದು ಆಕ್ಟಿಂಗ್ ಲೈಫನ್ನು ಮುಗಿಸ್ತಾ ಇದ್ದಾನೆ. ಅಂತಹ ಸಂದರ್ಭದಲ್ಲಿ ಅವನ ಮನಸ್ಸಿನಲ್ಲಿರ್ತಕ್ಕಂತಹ ತಳಮಳವನ್ನ ವ್ಯಕ್ತಪಡಿಸ್ತಕ್ಕಂತಹ ನಾಟಕವನ್ನ ಇಲ್ಲಿ ಆಂಟೋನ್ ಚೆಕೋವ್ ಅವರು ಈ ಒಂದು ನಾಟಕದ ಮೇನ್ ಥೀಮ್ ಆಗಿ, ಸಬ್ಜೆಕ್ಟ್ ಆಗಿ ಬಳಸಿಕೊಂಡಿದ್ದಾರೆ. ಹಾಗಾಗಿನೇ the swan song ಅಂತಕ್ಕಂತಹ ಒಂದು ಟೈಟಲ್ ಅನ್ನ ಅವರು ಇಲ್ಲಿ ಕೊಡ್ತಾ ಇದ್ದಾರೆ. ಬನ್ನಿ, ಈ ಒಂದು ನಾಟಕದ ಸಮರಿಯನ್ನ ಡೀಟೇಲ್ ಆಗಿ ನಾವು ಕಲಿತಾ ಹೋಗೋಣ. ಫಸ್ಟ್ ಪಾಯಿಂಟ್ ನೋಡಿ, The Swan Song is a touching one act play. ಮೊದಲನೇದಾಗಿ ಇದು ಒಂದು ಒನ್ ಆಕ್ಟ್ ಪ್ಲೇ, ಅಂದ್ರೆ ಇಲ್ಲಿ ಒಂದೇ ಒಂದು ಆಕ್ಟ್ ಇರುತ್ತೆ. Written by great Russian playwright Anton Chekhov. Anton Chekhov ಅವರು ಒಬ್ಬ ರಷ್ಯನ್ ರೈಟರ್ ಆಗಿದ್ದಾರೆ. It is a short but powerful story. ತುಂಬಾನೇ ಶಾರ್ಟ್ ಆಗಿರ್ತಕ್ಕಂತಹ ನಾಟಕ ಇದಾಗಿದೆ ಮತ್ತು ಪವರ್ಫುಲ್ ಮೀನಿಂಗ್ ಅನ್ನ ಒಳಗೊಂಡಿರ್ತಕ್ಕಂತಹ ಸ್ಟೋರಿ ಆಗಿದೆ. ಈ ಒಂದು ನಾಟಕದಲ್ಲಿ ನಾವು ಮುಖ್ಯವಾಗಿ ಏನ್ ಏನನ್ನ ನೋಡ್ತೀವಿ ಅಂದ್ರೆ ಲೋನ್ಲಿನೆಸ್, ಈ ಏನು ಕ್ಯಾರೆಕ್ಟರ್, ಮೇನ್ ಕ್ಯಾರೆಕ್ಟರ್ ಬರ್ತಾನಲ್ವಾ, ಅವನ ಒಂದು ಒಂಟಿತನ, ರಿಗ್ರೆಟ್ಸ್, ಅವನು ತನ್ನ ಒಂದು ಪಾಸ್ಟ್ ಬಗ್ಗೆ ಪಶ್ಚಾತ್ತಾಪವನ್ನು ಪಡ್ತಾ ಇರ್ತಕ್ಕಂಥದ್ದು ಮತ್ತು ಎಮೋಷನಲ್ ಸ್ಟ್ರಗಲ್ಸ್, ಅವನು ಜೀವನದಲ್ಲಿ ಆ, ಏನೆಲ್ಲ ಅನುಭವಿಸಿದ್ದಾನೆ ಅಥವಾ ಏನೆಲ್ಲ ಸಿಕ್ಕಿಲ್ಲ ಅದರ ಬಗ್ಗೆ ಅವನಿಗಿರ್ತಕ್ಕಂತಹ ಒಂದು ಮಾನಸಿಕ ವೇದನೆಯನ್ನ ನಾವು ಇಲ್ಲಿ ನೋಡ್ತಾ ಇದ್ದೇವೆ. Of an ageing actor named Vasily Svetlovidov. So Russian names ಇವಾಗಿರ್ತವೆ. Pronunciation ಅನ್ನ ನೀವು ಗೂಗಲ್ ಮಾಡಿ ಸರಿಯಾಗಿ ತಿಳ್ಕೋಬಹುದು. ಆ, ವಾಸಿಲಿ ಸ್ವೆಟ್ಲೋವಿಡೋವ್ ಅಂತೇಳಿ ನಾನು ಇಲ್ಲಿ ಪ್ರೊನೌನ್ಸ್ ಮಾಡ್ತಾ ಇದ್ದೇನೆ his name ಅನ್ನ. ಅವನೊಬ್ಬ ಏಜಿಂಗ್ ಆಕ್ಟರ್, ಅಂದ್ರೆ ಆಲ್ರೆಡಿ ತುಂಬಾನೇ ಏಜ್ ಆಗಿರ್ತಕ್ಕಂತಹ ವ್ಯಕ್ತಿ ಅವನಾಗಿದ್ದಾನೆ. ಇಲ್ಲಿಯವರೆಗೂ ಮೊದಲಿಗೆ ಹೇಳಿದಾಗೆ ತನ್ನ ಬಹುಪಾಲು ಜೀವನವನ್ನ ಆಕ್ಟಿಂಗ್ ಅಲ್ಲಿ ಅವನು ಕಳೆದ್ಬಿಟ್ಟಿದ್ದಾನೆ. Through this play, Chekhov explores the themes of old age, art, fame, time and the meaning of life. So ಈ ಒಂದು ನಾಟಕದ ಮೇನ್ ಥೀಮ್ಸ್ ಯಾವ್ಯಾವಪ್ಪ ಅಂದರೆ ಓಲ್ಡ್ ಏಜ್ ಅಂದರೆ ವಯಸ್ಸಾಗಿರ್ತಕ್ಕಂಥದ್ದು, ಆರ್ಟ್ ಕಲೆ, ಫೇಮ್ ಅಂದರೆ ಹೆಸರು ಮಾಡಿರ್ತಕ್ಕಂಥದ್ದು ಮತ್ತು ಸಮಯ, ಇವುಗಳನ್ನು ಯಾವ ರೀತಿ ಆ, ಈ ಒಂದು ನಾಟಕದಲ್ಲಿ ಥೀಮ್ ಆಗಿ ಬಳಸಿದ್ದಾರೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಒಂದೊಂದೇ ಈವೆಂಟನ್ನು ನೋಡೋದಾಗೆ. The title Swan Song comes from an old legend. Legend ಅಂದರೆ ಓಲ್ಡ್ ದಂತಕಥೆ ಅಂತೇಳಿ ನಾವು ಕರಿತೇವೆ. ಸೊ ಒಂದು ದಂತಕಥೆಯಿಂದ ಈ ಒಂದು ಟೈಟಲ್ ಅನ್ನು ತೆಗೆದುಕೊಳ್ಳಲಾಗಿದೆ. That says a swan sings one beautiful song before it dies. So ತಾನು ಸಾಯೋದಕ್ಕಿಂತ ಮೊದಲು ಒಂದು ಸುಂದರವಾಗಿರ್ತಕ್ಕಂತಹ ಗೀತೆಯನ್ನ ಈ ಸ್ವಾನ್ ಹೇಳಿಬಿಟ್ಟು ಸಾಯುತ್ತೆ ಅಂತಕ್ಕಂತಹ ಒಂದು ನಂಬಿಕೆ ಏನಿದೆನೋ ಅದರ ಆಧಾರದ ಮೇಲೆ ಇಲ್ಲಿ ಈ ಟೈಟಲ್ ಅನ್ನ ತೆಗೆದುಕೊಳ್ಳಲಾಗಿದೆ.
Similarly, this play presents the old actor's final emotional outburst. So final ಅಂದರೆ ಈಗ ಆಲ್ರೆಡಿ ಅವನು ತನ್ನ ಒಂದು ಆ್ಯಕ್ಟಿಂಗ್ ಅನ್ನ ಮುಗಿಸಿದ್ದಾನೆ, ಅವನ ಒಂದು ಸ್ಟೇಜ್ ಲೈಫ್ ಏನಿತ್ತೋ ಅದು ಮುಗಿತಾ ಇದೆ. ಸೊ ಅಂತಹ ಸಂದರ್ಭದಲ್ಲಿ ತನ್ನ ಭಾವನೆಗಳನ್ನು ಇಲ್ಲಿ ಅವನು ವ್ಯಕ್ತಪಡಿಸ್ತಾ ಇದ್ದಾನೆ ನೋವಿನ ಮೂಲಕ. His farewell to life and art, his own swan song. Farewell to life, life ಅಂದರೆ ಈಗ ಅವನು ವಯಸ್ಸಾಗಿದೆ, ಇನ್ನೇನು ಕೆಲವೇ ದಿನಗಳಲ್ಲಿ ಅವನು ಸತ್ತು ಹೋಗ್ಬೋದು. ಅದ್ರ ಜೊತೆಗೆ ಅವನ ಒಂದು ಕಲೆಯ ಸಮಯವೂ ಕೂಡ ಈಗ ಮುಗಿದು ಹೋಗಿದೆ. The entire play takes place in a dark, empty theatre at night. So ಇಡೀ ನಾಟಕ ನಡೀತಕ್ಕಂಥದ್ದು ಒಂದು ಥಿಯೇಟ್ರಲ್ಲಿ ಮತ್ತು ಅದೊಂದು ಡಾರ್ಕ್ ಅಂದರೆ ಕತ್ತಲಾಗಿರ್ತಕ್ಕಂತಹ ನೈಟ್ ಟೈಮ್ ಅದಾಗಿರುತ್ತೆ ಮತ್ತು ಎಂಟಿ ಕೂಡ ಆಗಿರುತ್ತೆ. ಅಂದರೆ ನಾಟಕವನ್ನು ನೋಡಿರ್ತಕ್ಕಂತಹ ಎಲ್ಲ ವೀಕ್ಷಕರು ಕೂಡ ಈಗ ಆಲ್ರೆಡಿ ಅಲ್ಲಿಂದ ಹೊರಟು ಹೋಗಿದ್ದಾರೆ. ಅಂತಹ ಸಂದರ್ಭದಲ್ಲಿ ನಮ್ಮ ಮೇನ್ ಕ್ಯಾರೆಕ್ಟರ್ ಈಗ ಸ್ಟೇಜ್ ಮೇಲೆ ನಿಂತ್ಕೊಂಡಿರ್ತಾನೆ. The performance for the evening is over, ಅಂದರೆ ಸಾಯಂಕಾಲದ ಒಂದು ಪ್ರದರ್ಶನ ಏನಿರುತ್ತೋ ಅದು ಮುಗಿದೋಗಿದೆ. And the audience has gone their home. The lights are off, ಎಲ್ಲ ಕಡೆ ಕತ್ತಲೆ ಆವರಿಸಿದೆ. ಆ್ಯಂಡ್ ಸೈಲೆನ್ಸ್, ಕತ್ತಲೆ ಜೊತೆಗೆ ಅಲ್ಲಿ ಸೈಲೆನ್ಸ್, ಮೌನವು ಕೂಡ, ನೀರವ ಮೌನ ಅಂತಲೇ ಹೇಳಬಹುದು. Fills the space. The empty stage becomes a powerful symbol of the actor's life. ನೋಡಿ, ಅಲ್ಲಿರ್ತಕ್ಕಂತಹ ಎಂಟಿ ಆಗಿರ್ತಕ್ಕಂತಹ ಒಂದು ಸ್ಟೇಜ್ ಏನಿದೆನೋ ಅದು ಕೇವಲ ಎಂ ಎಂಟಿ ಸ್ಟೇಜ್ ಆಗಿರಲಿಲ್ಲ, ಅದೊಂದು ಸಿಂಬಲ್ ಆಗಿದೆ. ಯಾವುದರ ಸಿಂಬಲ್ ಅಂದರೆ ಈಗ ಆ ಒಂದು ಆಕ್ಟರ್ನ ಜೀವನ ಹೇಗೆ ಒಂಟಿತನದಿಂದ ಕೂಡಿದೆ ಅನ್ಲಿಕ್ಕೆ ಅದೊಂದು ಸಿಂಬಲ್ ಆಗಿದೆ. Once bright and full of applause, ಅಂದರೆ ಕೆಲವೇ ಕೆಲವು ಕ್ಷಣಗಳ ಮುಂದೆ ಅಲ್ಲಿ ಅನೇಕ ಜನಗಳು ಈ ಒಂದು ಪರ್ಫಾರ್ಮನ್ನ ನೋಡಲಿಕ್ಕೆ ಅಲ್ಲಿ ಬಂದಿದ್ರು ಮತ್ತು ಇವನ ಪರ್ಫಾರ್ಮೆನ್ಸನ್ನು ನೋಡಿ ಅಪ್ಲಾಸ್ ಅಂದರೆ ಜೋರಾದ ಚಪ್ಪಾಳೆಯ ಮೂಲಕ ಇವನನ್ನು ಅಭಿನಂದಿಸ್ತಾ ಇದ್ರು. ಹಾಗೆ ಇವನು ಯೂತ್ ಆಗಿರ್ತಕ್ಕಂತಹ ಒಂದು ಸಂದರ್ಭದಲ್ಲಿ ತುಂಬಾನೇ ಅದ್ಭುತವಾಗಿರ್ತಕ್ಕಂತಹ ನಟ ಆಗಿದ್ದ. ಆ ಒಂದು ಸಂದರ್ಭದಲ್ಲಿ ಎಲ್ಲ ಜನಗಳು ಇವನನ್ನ ಅಪ್ರಿಷಿಯೇಟ್ ಮಾಡ್ತಾ ಇದ್ರು. ಬಟ್ ಈಗ ಎಲ್ಲರೂ ಕೂಡ ಇವನನ್ನ ಬಿಟ್ಟು ಹೊರಟು ಹೋಗಿದ್ದಾರೆ. But now dark and forgotten, ಎಲ್ಲರೂ ಇವನನ್ನ ಮರಿತಾ ಇದ್ದಾರೆ. ಅಲ್ಲಿ ಸಂಪೂರ್ಣವಾಗಿರ್ತಕ್ಕಂತಹ ಕತ್ತಲೆ ಆವರಿಸಿದೆ. ಈ ಒಂದು ನಾಟಕದಲ್ಲಿ ಬರ್ತಕ್ಕಂತಹ ಮುಖ್ಯವಾದ ಕ್ಯಾರೆಕ್ಟರ್ಸ್ಗಳು ಇಬ್ಬರಿಗಿದ್ದಾರೆ. ಮೊದಲನೇದಾಗಿ ಮೇನ್ ಕ್ಯಾರೆಕ್ಟರ್ ವಿಸಿಲಿ ಸ್ವೆಟ್ಲೋ ವಿಡೋ ಅಂತಕ್ಕಂತಹ main character, a seventy year old actor. ನೋಡಿ, ಈಗ ಆಲ್ರೆಡಿ ಎಷ್ಟು ಏಜ್ ಆಗಿದೆ ಅಂದರೆ ಸೆವೆಂಟಿ ಇಯರ್ಸ್, ಎಪ್ಪತ್ತು ವರ್ಷದ ವಯಸ್ಸಾಗಿರ್ತಕ್ಕಂತಹ ವ್ಯಕ್ತಿಯವರು. Who has spent his whole life performing on stage. Once a celebrated artist, ಅಂದರೆ ಎಲ್ಲರೂ ಕೂಡ ಇವನನ್ನ ಹೊಗಳ್ತಾ ಇದ್ರು, ಅದ್ಭುತವಾಗಿರ್ತಕ್ಕಂತಹ ನಟ ಅಂತೇಳಿ. He is now old, but ಈಗ ಓಲ್ಡ್ ಆಗಿದ್ದಾನೆ, ಲೋನ್ಲಿ, ಒಬ್ಬಂಟಿ ಆಗಿದ್ದಾನೆ, ಆ್ಯಂಡ್ ಫಾರ್ಗಟನ್, ಜನಗಳು ನಿಧಾನಕ್ಕೆ ಇವನನ್ನ ಮರಿತಾ ಇದ್ದಾರೆ. ಥ್ರೂ his monologue, monologue ಅಂದರೆ ಒಬ್ಬನೇ ವ್ಯಕ್ತಿ ತನ್ನ ಭಾವನೆಗಳನ್ನು ವ್ಯಕ್ತಪಡಿಸ್ತಕ್ಕಂಥದ್ದು. He explo sorry he expresses his pain, ತನ್ನ ನೋವನ್ನು ಇಲ್ಲಿ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾನೆ. ರಿಗ್ರೆಟ್, ಪಶ್ಚಾತ್ತಾಪವನ್ನು, ಮತ್ತು ಲವ್ ಫಾರ್ ಥಿಯೇಟರ್, ಮತ್ತು ಆ ಒಂದು ಥಿಯೇಟರನ್ನು ಎಷ್ಟೊಂದು ಪ್ರೀತಿಸ್ತಾ ಇದ್ದ ಅಂತಕ್ಕಂತಹದ್ದನ್ನು ಇಲ್ಲಿ ಅವನು ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾನೆ.
ನಿಕಿಟಿನ್ ಇವಾನಿಚ್ ಅಂತಕ್ಕಂತಹ ಇನ್ನೊಂದು ಕ್ಯಾರೆಕ್ಟರ್ ಬರುತ್ತೆ. ಇವನು the theatres prompter. Prompter ಅಂದ್ರೆ ಆ, ಏನು ಸ್ಟೇಜ್ ಮೇಲೆ ಆಕ್ಟ್ ಮಾಡ್ತಾ ಇರ್ತಾರಲ್ವಾ, ಅವರಿಗೆ ಸಹಾಯವನ್ನ ಮಾಡ್ತಕ್ಕಂಥದ್ದು. ಒಂದ್ ವೇಳೆ ಅವ್ರು ಏನಾದರೂ ಡೈಲಾಗ್ಸ್ ಅನ್ನ ಮರೆತ್ರೆ ಆ ಡೈಲಾಗ್ಸ್ಗಳನ್ನ ನೆನಪು ಮಾಡಿಕೊಡ್ತಕ್ಕಂತಹ ಕೆಲಸವನ್ನ ಈ ಪ್ರಾಂಪ್ಟರ್ ಮಾಡ್ತಾ ಇರ್ತಾನೆ. ಸೊ ಈ ಒಂದು ನಿಕಿಟಿನ್ ಅಂತಕ್ಕಂಥವನು ಆ ರೀತಿ ಪ್ರಾಂಪ್ಟರ್ ಆಗಿರ್ತಾನೆ. A humble and poor man, ತುಂಬಾನೇ ಹಂಬಲ್ ಆಗಿರ್ತಕ್ಕಂತಹ ವಿನಮ್ರ ವ್ಯಕ್ತಿ, ಅದರ ಜೊತೆಗೆ ಬಡ ವ್ಯಕ್ತಿನೂ ಕೂಡ. Who stays behind to help actors remember their lines during plays. Though he is low in position, he has a kind heart and a deep understanding of art. ಅವನು ಸಮಾಜದಲ್ಲಿ ಅಷ್ಟೊಂದು ಏನೋ ದೊಡ್ಡ ಉನ್ನತ ಹುದ್ದೆಯನ್ನು ಹೊಂದಿಲ್ಲ, ಕೇವಲ ಆ ಥಿಯೇಟ್ರಲ್ಲಿ ಸಹಾಯಕ ಸಹಾಯಕನಾಗಿ ಕೆಲಸವನ್ನ ಮಾಡ್ತಾ ಇದ್ದ. ಆದರೆ ಅವನೊಬ್ಬ ಕೈಂಡ್ ಹಾರ್ಟೆಡ್ ಪರ್ಸನ್ ಆಗಿರ್ತಾನೆ. ಅದ್ರ ಜೊತೆಗೆ ಜನರ ಜೀವನವನ್ನು ಅರ್ಥ ಮಾಡ್ಕೊಂಡಿರ್ತಕ್ಕಂತಹ ವ್ಯಕ್ತಿ ಮತ್ತು ಕಲೆ ಅಂದ್ರೆ ಏನು ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಂಡಿರೋ ವ್ಯಕ್ತಿ ಅವನಾಗಿರ್ತಾನೆ. He listens to Svetlovidov with compassion and helps him rediscover the dignity in his art. So ಯಾವ ರೀತಿ ಮೇನ್ ಕ್ಯಾರೆಕ್ಟರ್ ಆಗಿರ್ತಕ್ಕಂತಹ ಈ ಸ್ವೆಟ್ಲೋವಿಡೋವ್ ಏನಿದಾನೋ ನೋವನ್ನು ವ್ಯಕ್ತಪಡಿಸ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ಅವನ ಮನಸ್ಸಿಗೆ ಸಮಾಧಾನವನ್ನ ಮಾಡಿರ್ತಕ್ಕಂತಹ ವ್ಯಕ್ತಿ ಈ ನಿಕೆಟಿನ್ ಆಗಿರ್ತಾನೆ. ಅದ್ರ ಜೊತೆಗೆ ಅವನು ಅಲ್ಲಿಯವರೆಗೂ ಏನು ಪರ್ಫಾರ್ಮೆನ್ಸ್ ಮಾಡಿರ್ತಾನೋ, ಎಷ್ಟು ಜನಗಳ ಆ, ಮನಸ್ಸಿನ ಮೇಲೆ ಪ್ರಭಾವವನ್ನು ಬೀರ್ತಕ್ಕಂತಹ ಮೆಸೇಜ್ಗಳನ್ನು ಕೊಟ್ಟಿರ್ತಾನೆ ಅಂತಕ್ಕಂಥದ್ದನ್ನು ಕೊನೆಗೆ ಅರ್ಥ ಮಾಡಿಸಿ ಅವನ ಮನಸ್ಸಿಗೆ ಸಮಾಧಾನ ಆಗೋ ಹಾಗೆ ಮಾಡ್ತಾನೆ. ಆರ್ಟ್ ಅಂತಕ್ಕಂಥದ್ದು ಎಷ್ಟೊಂದು ಶಕ್ತಿಯುತ ಆಗಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ಕೂಡ ಅವನು ಇಲ್ಲಿ ಕೊನೆ ಭಾಗದಲ್ಲಿ ಹೇಳ್ತಾ ಹೋಗ್ತಾನೆ. ಇನ್ನು ಸಮರಿಯನ್ನು ನೋಡ್ತಾ ಹೋಗೋಣ. The play begins with complete darkness. ಮೊದಲಿಗೆ ಹೇಳಿದಾಗೆ ಕಂಪ್ಲೀಟ್ ಆಗಿ ಸುತ್ತಲೂ ಕತ್ತಲೆ ಆವರಿಸಿರ್ತಕ್ಕಂತಹ ಒಂದು ಸ್ಟೇಜ್ ಮೇಲೆ ನಾಟಕ ನಡೀತಾ ಇದೆ. It is midnight, ಅದು ಮಧ್ಯರಾತ್ರಿ. And the old actor Vasily Svetlovidov wakes up in the theatre after a night of celebration. So ಆ ಒಂದು ಮಧ್ಯರಾತ್ರಿಯಲ್ಲಿ ಈಗ ಅವನು ಎಚ್ಚರಗೊಳ್ತಾ ಇದ್ದಾನೆ. ಅಂದು ರಾತ್ರಿ ಅವನು, ಅಂದರೆ ಸಾಯಂಕಾಲ ಆ ಒಂದು ಪರ್ಫಾರ್ಮೆನ್ಸ್ ಅನ್ನ ಏನು ಮಾಡಿರ್ತಾನೋ ಅದೇ ಥಿಯೇಟ್ರಲ್ಲೇ ನಿದ್ದೆ ಹೋಗಿದ್ದಾನೆ. Earlier that evening, the theatre company had arranged a small party to celebrate his fifty years on stage. So ಆ ಕಂಪನಿ, ನಾಟಕದ ಕಂಪನಿ, ಇವನು ಎಲ್ಲಿ ಕೆಲಸ ಮಾಡ್ತಾ ಇದ್ನಲ್ವಾ, ಆ ನಾಟಕ ಕಂಪನಿಯವರು ಇವನಿಗೆ ಒಂದು ಪಾರ್ಟಿಯನ್ನು ಕೊಟ್ಟಿದ್ದಾರೆ. ಯಾಕೆಂದ್ರೆ ಅಲ್ಲಿಯವರೆಗೂ ಇವನು ಅದ್ಭುತವಾಗಿರ್ತಕ್ಕಂತಹ ಸುಮಾರು ಐವತ್ತು ವರ್ಷಗಳನ್ನ ಆ ಸ್ಟೇಜ್ ಮೇಲೆ ಕಳೆದಿದ್ದಾನೆ ಮತ್ತು ಅದ್ಭುತವಾಗಿರ್ತಕ್ಕಂತಹ ಒಂದು ಪ್ರದರ್ಶನವನ್ನೇ ಕೊಟ್ಟಿದ್ದಾನೆ. ಒಬ್ಬ ಸಕ್ಸಸ್ಫುಲ್ ಆಕ್ಟರ್ ಅವನು ಅಲ್ಲಿವರೆಗೂ ಆಗಿದ್ದ. ಈಗ ಅವನು ಅಲ್ಲಿಂದ ಆ, ವಿರಮಿಸ್ತಾ ಇದ್ದಾನೆ. ಹಾಗಾಗಿ ಅವನ ಒಂದು ಕಂಪನಿ ಅವನಿಗೆ ಪಾರ್ಟಿಯನ್ನ ಕೊಡ್ತಾ ಇದೆ, ಕೊಟ್ಟಿದೆ already. After the celebration, everyone went home, but Svetlovidov accidentally fell asleep in the theatre. ಎಲ್ಲರೂ ಕೂಡ ಆ ಒಂದು ಪಾರ್ಟಿಯನ್ನು ಮುಗಿಸ್ಕೊಂಡು ಮನೆಗೆ ಹೋಗಿದ್ದಾರೆ. ಬಟ್ ಈ ಮೇನ್ ಕ್ಯಾರೆಕ್ಟರ್ ಆಗಿರ್ತಕ್ಕಂತಹ ನಮ್ಮ ಸ್ವೆಟ್ಲೋವಿಡೋವ್ ಅಲ್ಲಿ ನಿದ್ರೆಗೆ ಜಾರಿ ಆ ಥಿಯೇಟ್ರಲ್ಲೇ ಮಲಗಿಬಿಟ್ಟಿದ್ದಾನೆ. When he wakes up, he finds himself alone in the silent hall. ಎಚ್ಚರವಾದಾಗ ನೋಡ್ತಾನೆ, ಕಂಪ್ಲೀಟ್ ಆಗಿ ನೀರವ ಮೌನವೇ ಆವರಿಸಿರುತ್ತೆ ಆ ಒಂದು ಥಿಯೇಟ್ರಲ್ಲಿ.
At first he is confused and frightened. ಒಂದು ಕ್ಷಣ ಅವನಿಗೆ ಕನ್ಫ್ಯೂಸ್ ಆಗ್ತಾ ಇದೆ, ತಾನೆಲ್ಲಿದ್ದೇನೆ ಅಂತಕ್ಕಂತಹ ಒಂದು ಪ್ರಶ್ನೆ ಮೂಡುತ್ತೆ. ಅದ್ರ ಜೊತೆಗೆ ಭಯ ಕೂಡ ಆಗ್ತಾ ಇದೆ. The theatre feels strange without light and people. ಈಗ ಅಲ್ಲಿ ಸಂಪೂರ್ಣವಾಗಿ ಕತ್ತಲು ಆವರಿಸಿದ್ದರಿಂದ ಮತ್ತು ಅಲ್ಲಿ ಯಾವುದೇ ಜನಗಳು ಕಾಣಿಸ್ತಾ ಇಲ್ಲ, ಅದರಿಂದ ಇವನಿಗೆ ಭಯ ಆಗ್ತಾ ಇದೆ. He calls out to see if anyone is there, but no one answers. ಯಾರಾದರೂ ಇದ್ದೀರಾ ಇಲ್ಲಿ, ಯಾರಾದರೂ ಇದ್ದೀರಾ ಇಲ್ಲಿ ಅಂತೇಳಿ ಕೂಗ್ಕೊಳ್ತಾ ಇದ್ದಾನೆ. ಅಂದರೆ ಯಾರಾದರೂ ಅಲ್ಲಿ ಇದ್ದಾರೇನೋ ಅಂಥೇಳಿ, ಬಟ್ ಯಾರು ಕೂಡ ಉತ್ತರವನ್ನು ಕೊಡೋದಿಲ್ಲ. Slowly he realises that he is completely alone. ನಿಧಾನಕ್ಕೆ ಅವನಿಗೆ ಅರ್ಥ ಆಗುತ್ತೆ, ಇಲ್ಲಿ ಬೇರೆ ಯಾರೂ ಅಲ್ಲ, ನಾನೊಬ್ಬನೇ ಇರ್ತಕ್ಕಂಥದ್ದು ಅಂತಕ್ಕಂಥದ್ದು. The silence of the theatre mirrors his loneliness in life. ಆ ಒಂದು ಸೈಲೆನ್ಸ್ ಆಗಿರ್ತಕ್ಕಂತಹ ವಾತಾವರಣ ಏನಿರುತ್ತೋ ಅದು ಕೇವಲ ಆ ಥಿಯೇಟರ್ನ ವಾತಾವರಣ ಆಗಿರಲಿಲ್ಲ, ಅವನ ಸದ್ಯದ ಪರಿಸ್ಥಿತಿಯು, ಅವನ ಜೀವನದ ಪರಿಸ್ಥಿತಿಯು ಕೂಡ ಅದೇ ಆಗಿದೆ. ಅವನ ಜೀವನದಲ್ಲಿ ಯಾರೂ ಕೂಡ ಈಗ ಇಲ್ಲ, ಅವನು ಒಬ್ಬಂಟಿಯಾಗಿದ್ದಾನೆ ಅಂತಕ್ಕಂಥದ್ದರ ಸಂಕೇತವಾಗಿದೆ. The emptiness around him brings back painful memories and feelings of regret. So ಆ ಒಂದು ಎಂಪ್ಟಿನೆಸ್ ಅವನ ಒಂದು ನೋವುಗಳನ್ನು, ಅವನ ಒಂದು ಮೆಮೊರೀಸ್ಗಳನ್ನು, ನೋವಿನ ಮೆಮೊರಿಗಳು ಅಂತ ಹೇಳ್ಬೋದು, ಅವುಗಳನ್ನು ಈಗ ತರ್ತಾ ಇದೆ. ಆ Svetlovidov begins to talk to himself. ತನ್ನಷ್ಟಕ್ಕೆ ತಾನೇ ಮಾತನಾಡ್ಕೊಳ್ಳಿಕ್ಕೆ ತೊಡಗ್ತಾ ಇದ್ದಾನೆ. Expressing his inner pain and sadness. ಅವನ ಮನಸ್ಸಿನಲ್ಲಿರ್ತಕ್ಕಂತಹ ನೋವನ್ನ, ಬೇಸರವನ್ನ ಅವನು ಹೇಳ್ತಾ ಹೋಗ್ತಾನೆ ಸ್ಟೇಜ್ ಮೇಲೆ. He remembers his glorious past. ತಾನು ಎಷ್ಟೊಂದು ಅದ್ಭುತವಾಗಿರುವ ನಟನಾಗಿದ್ದ ಅಂತಕ್ಕಂಥದ್ದನ್ನು ಅವನು ನೆನಪು ಮಾಡ್ಕೊಳ್ತಾನೆ. The applause of the audience. ಇವನ ಒಂದು ಪರ್ಫಾರ್ಮೆನ್ಸ್ ಇಂದ ಇವನನ್ನ ಯಾವ ರೀತಿ ಜನಗಳು ಗೌರವ ಕೊಡ್ತಾ ಇದ್ರು, ಇವನಿಗೆ ಚಪ್ಪಾಳೆಗಳನ್ನು ಹಾಕ್ತಾ ಇದ್ರು, ಅದೆಲ್ಲವನ್ನ ನೆನಪು ಮಾಡ್ಕೊಳ್ತಾನೆ. The flowers thrown at his feet and the fame he once enjoyed. ಜನಗಳು ಇವನ ಮೇಲೆ ಹೂಗ ಹೂ ದಳಗಳನ್ನು ಎಸಿತಕ್ಕಂಥದ್ದನ್ನ, ಇವನ ಪಾದದ ಮೇಲೆ ಆ ಹೂವಿನ ದಳಗಳು ಯಾವ ರೀತಿ ಬಂದು ಬೀಳ್ತಾ ಇದ್ವು ಅಂತಕ್ಕಂಥದ್ದನ್ನು ನೆನಪು ಮಾಡ್ಕೊಳ್ತಾನೆ. ತಾನು ಎಷ್ಟೊಂದು ಪ್ರಖ್ಯಾತ ನಟನಾಗಿದ್ದ ಅಂತಕ್ಕಂಥದ್ದನ್ನ ನೆನಪು ಮಾಡ್ಕೊಳ್ತಾನೆ. He recalls how he performed great roles from Shakespeare and other classic plays. ಜಗತ್ತಿನ ಅತ್ಯಂತ ಅದ್ಭುತ ನಾಟಕಕಾರನಾಗಿದ್ದಂತಹ, ಅಂದರೆ ನಾಟಕಗಳನ್ನು ಬರೆದಂತಹ ವಿಲಿಯಂ ಶೇಕ್ಸ್ಪಿಯರ್ ಅವರ ನಾಟಕಗಳ ಒಂದು ಮೇನ್ ಕ್ಯಾರೆಕ್ಟರ್ಗಳನ್ನು ತಾನು ಎಷ್ಟೊಂದು ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದೆ ಅನ್ನೋದನ್ನ ನೆನಪು ಮಾಡ್ಕೊಳ್ತಾನೆ. How people admired him and called him a genius. So ಅಂತಹ ನಟನೆಯನ್ನು ಕಂಡು ಜನಗಳು ಇವನನ್ನು ಒಬ್ಬ ಜೀನಿಯಸ್ ಅಂತೇಳಿ ಕರೀತಾ ಇದ್ರು, ಅತ್ಯಂತ ಬುದ್ಧಿವಂತ ವ್ಯಕ್ತಿ ಅಂತೇಳಿ. ಸೊ ಅದೆಲ್ಲವನ್ನ ನೆನಪು ಮಾಡ್ಕೊಳ್ತಾನೆ. But now he feels old, weak and forgotten. But ಈಗ ಅವನು ತುಂಬಾ ಓಲ್ಡ್ ಆಗಿರೋ ವ್ಯಕ್ತಿ, ತುಂಬ ವೀಕ್ ಆಗಿದ್ದಾನೆ ಮತ್ತು ಜನಗಳು ಇವನನ್ನು ಇನ್ನು ಮುಂದೆ ನೆನಪಿಟ್ಕೊಳ್ಳೋದು ತುಂಬಾ ಕಷ್ಟ. No one remembers his achievements anymore. So ಅವನ ಯೌವನದ ಸಾಧನೆಗಳನ್ನು ಜನಗಳು ಇನ್ಮೇಲೆ ನೆನಪಿಟ್ಕೊಳ್ಳೋದಿಲ್ಲ. ಆ ಒಂದು ಭಯ ನಟನಿಗೆ ಕಾಡ್ತಾ ಇದೆ. The applause that once filled his heart with pride has been replaced by silence. So ಆ ಜನಗಳೇನು ಚಪ್ಪಾಳೆಯನ್ನು ಹಾಕ್ತಾ ಇದ್ರು, ಇವನ ನಟನೆಯನ್ನು ಕಂಡು ಜೋರಾಗಿ ಹೊಗಳುತ್ತಾ ಇದ್ರು, ಸಿಳ್ಳೆಗಳನ್ನು ಹಾಕ್ತಾ ಇದ್ರು, ಅದು ಈಗ ಕಂಪ್ಲೀಟ್ ಆಗಿ ಸೈಲೆನ್ಸ್, ಒಂದು ಮೌನವಾಗಿ ಬದಲಾವಣೆಯಾಗಿದೆ.
He realises that his life has become meaningless. ಈಗ ತನ್ನ ಒಂದು ಜೀವನ ಅರ್ಥವಿಲ್ಲದ್ದು ಅನ್ನಿಸ್ಲಿಕ್ಕೆ ಅವನಿಗೆ ತೊಡಗುತ್ತೆ. He has spent his entire life serving the theatre. ತನ್ನ ಇಡೀ ಜೀವನವನ್ನು ಇಲ್ಲಿಯವರೆಗೂ ಕೂಡ ಆ ಒಂದು ಥಿಯೇಟ್ರಲ್ಲಿ ಸರ್ವ್ ಮಾಡಲಿಕ್ಕೆ, ಅಂದರೆ ಆ ಒಂದು ನಟನಾಗಿ ಕೆಲಸವನ್ನು ಮಾಡಿ ಲೈಫನ್ನು ಕಳೆದುಬಿಟ್ಟಿದ್ದಾನೆ. But now the theatre has nothing left for him. ತಾನೇನೋ ಆ ಒಂದು ನಟನೆಗೆ ತನ್ನನ್ನೇ ತಾನು ಅರ್ಪಣೆ ಮಾಡಿಕೊಂಡು ತನ್ನ ಜೀವನವನ್ನು ಮುಗಿಸಿದ್ದಾನೆ. ಬಟ್ ಈಗ ಆ ಥಿಯೇಟರ್ ಏನಿದೆನೋ ತನಗೇನು ಕೊಡ್ತಾ ಇಲ್ವಲ್ಲ ಅಂತಕ್ಕಂತಹ ಒಂದು ಬೇಸರ ಅವನಿಗೆ ಕಾಣ್ತಾ ಇದೆ. He devoted himself to art, ಅಂದರೆ ತನ್ನನ್ನೇ ತಾನು ಸಮರ್ಪಣೆ ಮಾಡಿಕೊಂಡಿರೋದು ಆ ಒಂದು ಆರ್ಟ್, ಕಲೆಯನ್ನು ಅವನು ಇಲ್ಲಿಯವರೆಗೂ ಡಿವೋಟ್ ಅಂದರೆ ಆರಾಧಿಸಿದ್ದಾನೆ. ಸ್ಯಾಕ್ರಿಫೈಸಿಂಗ್ ಎವ್ರಿಥಿಂಗ್ ಎಲ್ಸ್, ತನ್ನ ಜೀವನದ ಬಹು ಅತ್ಯಮೂಲ್ಯವಾಗಿರ್ತಕ್ಕಂತಹ ಸಮಯವನ್ನೇ ಅವನೇನು ಮಾಡಿಬಿಟ್ಟಿದ್ದಾನೆ, ಸ್ಯಾಕ್ರಿಫೈಸ್, ತ್ಯಾಗ ಮಾಡಿಬಿಟ್ಟಿದ್ದಾನೆ ತನ್ನ ಕಲೆಗೋಸ್ಕರ. ಫ್ರೆಂಡ್ಶಿಪ್, ಲವ್ ಆ್ಯಂಡ್ ಫ್ಯಾಮಿಲಿ, ಅದ್ರ ಜೊತೆಗೆ ಫ್ರೆಂಡ್ಶಿಪ್, ಸ್ನೇಹ ಜೀವಿ ಅಂದರೆ ಅವನು ಎಲ್ಲ ಫ್ರೆಂಡ್ಸನ್ನು ಕೂಡ ತ್ಯಾಗ ಮಾಡಿದ್ದಾನೆ, ಪ್ರೀತಿಯನ್ನು ತ್ಯಾಗ ಮಾಡಿದ್ದಾನೆ, ತನ್ನ ಕುಟುಂಬವನ್ನೇ ತ್ಯಾಗ ಮಾಡಿದ್ದಾನೆ. He never married, never had children. ಮದುವೆನೂ ಆಗಿಲ್ಲ, ಮಕ್ಕಳು ಕೂಡ ಇಲ್ಲ ಅವನಿಗೆ. And now there is no one to care for him. ಈಗ ಅವನನ್ನು ಕೇರ್ ಮಾಡಲಿಕ್ಕೆ ಯಾರು ಕೂಡ ಇಲ್ಲ. ಮದುವೆಯಾಗಿ ಮಕ್ಕಳನ್ನು ಪಡೆದಿದ್ರೆ ಈಗ ಅವರೇನೋ ನೋಡ್ಕೋಬಹುದಾಗಿತ್ತು ಈ ಒಂದು ವಯಸ್ಸಾಗಿರ್ತಕ್ಕಂತಹ ಸಂದರ್ಭದಲ್ಲಿ. ಬಟ್ ಇವನಿಗೆ ಹೆಂಡರು ಮಕ್ಕಳು ಇಲ್ಲ. ಸೊ ತನ್ನನ್ನು ಯಾರು ಇನ್ಮೇಲೆ ನೋಡ್ಕೊಳ್ಳೋರು ಅಂತಕ್ಕಂತಹ ಒಂದು ಭಾವನೆ, ಒಂದು ಒಂಟಿತನದ ಭಾವನೆ ಅವನಿಗೆ ಕಾಡ್ತಾ ಇದೆ. ಭವಿಷ್ಯದ ಬಗ್ಗೆ ಚಿಂತೆ ಕಾಡ್ತಾ ಇದೆ. His fame, once bright, has faded away like the lights of the stage after a performance. ಯಾವ ರೀತಿ ಒಂದು ನಾಟಕವನ್ನ, ನಾಟಕ ಮುಗಿದ ನಂತರದಲ್ಲಿ ಆ ಥಿಯೇಟರ್ ಒಳಗಡೆ ಇರತಕ್ಕಂತಹ ಎಲ್ಲ ಲೈಟ್ಸ್ಗಳನ್ನು ಆಫ್ ಮಾಡ್ತಾರೋ, ಅವನು ಹಾಗೆ ಹಿಂದೆ ಅದ್ಭುತವಾಗಿರ್ತಕ್ಕಂತಹ ಒಂದು ಕಲೆಯನ್ನು ಪ್ರದರ್ಶಿಸಿ ಜನರ ಒಂದು ಮನಸ್ಸಿನಲ್ಲಿ ಹೆಸರನ್ನ ಮಾಡಿದ್ನೋ, ಅದು ಕೂಡ ಈ ಲೈಟ್ಗಳು ಯಾವ ರೀತಿ ಆರು ಹೋಗಿದವೋ ಅವನ ಹೆಸರು ಕೂಡ ಅದೇ ರೀತಿಯೇ ತಾನು ಗಳಿಸಿರ್ತಕ್ಕಂತಹ ಪ್ರಖ್ಯಾತಿಯು ಕೂಡ ನಶಿಸಿ ಹೋಗುತ್ತೆ ಅನ್ನೋ ಒಂದು ಭಯ ಅವನಲ್ಲಿದೆ. The realization of his emptiness fills him with deep sorrow. So when he understood that ಇನ್ಮೇಲೆ ನನ್ನ ಲೈಫಲ್ಲಿ ನನ್ನ ಹೆಸರು ಎಲ್ಲ ಅಳಿದೋಯ್ತು ಅಂತ ಗೊತ್ತಾಗುತ್ತೋ, ಆಗ ಅವನಿಗೆ ಡೀಪ್ ಸಾರೋ ಅಂದರೆ ಆಳವಾಗಿರ್ತಕ್ಕಂತಹ ಒಂದು ದುಃಖ ಅವನ ಮನಸ್ಸಿನಲ್ಲಿ ಮೂಡ್ತಾ ಇದೆ. While he is lost in his thoughts, he suddenly hears a sound behind the curtain. So ಈ ರೀತಿ ತನ್ನ ಒಂದು ವಿಚಾರಗಳಲ್ಲಿ ಕಳೆದು ಹೋದಾಗ ಇದ್ದಕ್ಕಿದ್ದ ಹಾಗೆ ಆ ಥಿಯೇಟರ್ ಹಿಂದ್ಗಡೆ ಯಾವುದೋ ಸೌಂಡ್ ಇವನಿಗೆ ಕೇಳಿಸುತ್ತೆ. ಫ್ರೈಟನ್ಡ್ ಅಟ್ ಫಸ್ಟ್, ಅಂದರೆ ಮೊದಲಿಗೆ ಇವನು ಆ ಒಂದು ಸೌಂಡನ್ನು ಕೇಳಿ ಭಯಗೊಳ್ತಾನೆ. He calls out, ಯಾರಲ್ಲಿ ಅಂತ ಕರೀತಾನೆ. A moment later, Nikitin, the theatre prompter, appears. So next moment ಅಲ್ಲಿ ಒಬ್ಬ ವ್ಯಕ್ತಿ ಬರ್ತಾನೆ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ನಿಕಿಟನ್, ಅಂದರೆ ಆ ಒಂದು ಥಿಯೇಟರ್ನ prompter. Nikitin tells him that he was sleeping in his small room near the stage and came out when he heard a noise. So ಈ ಒಂದು ಥಿಯೇಟರ್ ಹಿಂದ್ಗಡೆ ತಾನು ಮಲಗಿರೋದಕ್ಕೆ ಮಲಗಿರೋದನ್ನ ಅಂದರೆ ಅಲ್ಲಿವರೆಗೂ ಮಲಗಿರ್ತಾನೆ. ಈಗ ಸೌಂಡನ್ನು ಕೇಳಿಸ್ಕೊಂಡು ನಾನು ಎಚ್ಚರಗೊಂಡು ಇಲ್ಲಿಗೆ ಬಂದಿದ್ದೇನೆ ಅಂತೇಳಿ ಹೇಳ್ತಾನೆ.
Svetlovidov feels relieved to have company and begins to talk to him. So ಈಗ ಯಾರೋ ಒಬ್ಬ ವ್ಯಕ್ತಿ ತನಗೆ ಮಾತನಾಡಲಿಕ್ಕೆ ಸಿಕ್ಕಿದ್ದಾನೆ, ಸೊ ಒಬ್ಬಂಟಿ ಅಂತಕ್ಕಂಥ ಒಂದು ಫೀಲ್ ಅವನಿಂದ ಹೊರಟು ಹೋಗುತ್ತೆ. ಸ್ವಲ್ಪ ಈಗ ಅವನು ರಿಲೀವ್ ಆಗ್ತಾನೆ. At first their conversation is light, but it soon become emotional and meaningful. ಮೊದಲಿಗೆ ಅವರ ಒಂದು ಕಾನ್ವರ್ಸೇಷನ್ ತುಂಬಾ ಸಾಮಾನ್ಯವಾದದ್ದಾಗಿರುತ್ತೆ, ಬಟ್ ಬರ್ತಾ ಬರ್ತಾ ಅಲ್ಲೊಂದು ಎಮೋಷನ್ ಮೂಡ್ತಾ ಇದೆ, ಒಂದು ಮೀನಿಂಗ್ಫುಲ್ ಆಗಿರ್ತಕ್ಕಂತಹ ಕಾನ್ವರ್ಸೇಷನ್ ಅವರಿಬ್ಬರ ಮಧ್ಯೆ ನಡೆಯುತ್ತೆ. Svetlovidov shares his life story with Nikitin. Nikitin so ತನ್ನ ಜೀವನದ ಅನುಭವಗಳನ್ನು ನಿಕಿಟಿನ್ ಜೊತೆ ಮೇನ್ ಕ್ಯಾರೆಕ್ಟರ್ ಆಗಿರ್ತಕ್ಕಂತಹ ಸ್ವೆಟ್ಲೋವಿಡೋವ್ ಹೇಳ್ತಾ ಹೋಗ್ತಾನೆ. He talks about the joy of acting and how he lived for the love of the stage. So ಆ ಒಂದು ಆ್ಯಕ್ಟ್ ಮಾಡ್ತಕ್ಕಂಥದ್ದು ಯಾವ ರೀತಿ ಅವನ ಜೀವನದಲ್ಲಿ ಸಂತೋಷವನ್ನು ಕೊಟ್ಟಿತ್ತು ಕೊಟ್ಟಿತ್ತು ಅಂತಕ್ಕಂಥದ್ದನ್ನು ಹೇಳ್ತಾ ಹೋಗ್ತಾನೆ. But then his tone changes. ನಿಧಾನಕ್ಕೆ ಏನು ಸಂತೋಷದಿಂದ ತನ್ನ ಒಂದು ಲೈಫ್ ಎಕ್ಸ್ಪೀರಿಯನ್ಸಸ್ಗಳನ್ನು ಶೇರ್ ಮಾಡ್ಕೊಳ್ತಾ ಇದ್ನೋ ಅದು ದುಃಖವಾಗಿ ಚೇಂಜ್ ಆಗ್ತಾ ಇದೆ. He begins to cry over his lost youth. ತನ್ನ ಯೌವನ ಯಾವ ರೀತಿ ಕಳೆದೋಯ್ತು ಅಂತ ನೆನಪು ಮಾಡ್ಕೊಳ್ತಾ ಅವನ ಮುಂದೆ ಕಣ್ಣೀರನ್ನು ಹಾಕ್ತಾ ಹೋಗ್ತಾನೆ. He says that the world once loves actors when they are young and successful. Once they grow old, the world forgets them. So ಈ ಒಂದು ಆಕ್ಟರ್ಸ್ ಏನಿರ್ತಾರೋ ಅವರು ಯುವಕರಾಗಿದ್ದಾಗ ಒಂದು ಅದ್ಭುತ ನಟನೆಯನ್ನು ಮಾಡ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಇಡೀ ಜಗತ್ತೇ, ಅಂದರೆ ಆ ಒಂದು ಡ್ರಾಮಾಗಳನ್ನು ನೋಡಿದಂತಹ ಎಲ್ಲರೂ ಕೂಡ ಅಪ್ರಿಷಿಯೇಟ್ ಮಾಡ್ತಾ ಇರ್ತಾರೆ. ಬಟ್ ಅವರಿಗೆ ವಯಸ್ಸಾದ ಮೇಲೆ ಜನಗಳು ಅವರನ್ನು ಮರೆತು ಬಿಡ್ತಾರೆ. He feels that people used him for entertainment and then threw him away like an old costume. ಅದ್ರ ಜೊತೆಗೆ ಹೇಳ್ತಾನೆ, ಜನಗಳು ನಾವು ಅವರಿಗೆ ಸಂತೋಷವನ್ನು ನೀಡಬೇಕಾದ್ರೆ ನಮ್ಮನ್ನು ನೆನಪು ಮಾಡ್ಕೊಳ್ತಾ ಇದ್ರು, ಬಟ್ ಅವರ ಒಂದು ಕೆಲಸ ಮುಗಿದ ಮೇಲೆ ನಮ್ಮನ್ನು ಬಿಸಾಕ್ತಾರೆ. ಯಾವ ರೀತಿ ಓಲ್ಡ್ ಕಾಸ್ಟ್ಯೂಮನ್ನು ಬಿಸಾಕ್ತೀವೋ ಆ ರೀತಿ ನಮ್ಮನ್ನು ಕೂಡ ಬಿಸಾಕ್ಬಿಡ್ತಾರೆ, ನಮ್ಮನ್ನು ಮರೆತು ಬಿಡ್ತಾರೆ ಅಂತೇಳಿ ನೋವಿನಿಂದನೇ ಹೇಳ್ತಾ ಹೋಗ್ತಾನೆ. Nikitin listens patiently and comforts him. ಎಲ್ಲವನ್ನು ಕೇಳಿಸಿಕೊಂಡಂತಹ ನಿಕಿಟಿನ್ ಅವನನ್ನು ಸಮಾಧಾನ ಮಾಡ್ತಾನೆ. He tells Svitlov that he should not feel sad. ನೀನು ಆ ರೀತಿ ದುಃಖವನ್ನು ಪಡ್ತಕ್ಕಂತಹ ಅವಶ್ಯಕತೆ ಇಲ್ಲ ಅಂಥೇಳಿ ಹೇಳ್ತಾನೆ. Because he has lived a great life as an artist. ಒಬ್ಬ ಆರ್ಟಿಸ್ಟ್ ಆಗಿ ನೀನು ಅದ್ಭುತವಾಗಿರ್ತಕ್ಕಂತಹ ಜೀವನವನ್ನೇ ಕಳೆದಿದ್ದೀಯಾ, ಈ ರೀತಿ ದುಃಖಿಸುವ ಅವಶ್ಯಕತೆ ಇಲ್ಲ ಅಂಥೇಳಿ ಹೇಳ್ತಾನೆ. He reminds him that his performances gave joy, wisdom and inspiration to thousands of people. ನೀನು ಇಲ್ಲಿಯವರೆಗೆ ಏನು ನಟನೆ ಮಾಡಿದೆಯೋ ಅದರಿಂದ ಅನೇಕ ಜನಗಳು ಸಂತೋಷವನ್ನು ಪಟ್ಟಿದ್ದಾರೆ ನಿನ್ನ ನಟನೆಯಿಂದ, ಮತ್ತು ಆ ಒಂದು ನಟನೆಯಲ್ಲಿರ್ತಕ್ಕಂತಹ ನೀನೇನು ಟೀಚ್ ಮಾಡಿದ್ಯೋ ಅದರಿಂದ ಜಾಣ್ ಜಾಣರು ಕೂಡ ಆಗಿದ್ದಾರೆ, ಒಂದು ಇನ್ಸ್ಪೈರ್ ಕೂಡ ಆಗಿದ್ದಾರೆ, ಸಾವಿರಾರು ಜನ ಈ ರೀತಿ ಚೇಂಜ್ ಆಗಿದ್ದಾರೆ, ಯಾಕೆ ದುಃಖಿಸ್ತೀಯಾ ಅಂತೇಳಿ ಹೇಳ್ತಾನೆ. ಈ ಒಂದು people may have forgotten his name, maybe ಜನಗಳು ನಿನ್ನ ಹೆಸರನ್ನ ಮರೆಯಬಹುದು. The emotions he created on stage will live forever. But ನಿನ್ನ ಹೆಸರು ಮರೆತರೂ ಕೂಡ ಅವರಲ್ಲಿ ನೀನು ನಾಟಕದ ಮೂಲಕ, ನಿನ್ನ ನಟನೆಯ ಮೂಲಕ ಏನೆಲ್ಲವನ್ನ ಭಾವನೆಗಳನ್ನು ಅವರ ಮನಸ್ಸಿನಲ್ಲಿ ಮೂಡಿಸಿದೆಯೋ ಅದು ಯಾವತ್ತಿಗೂ ಕೂಡ ಮಾಯ ಆಗೋದಿಲ್ಲ. ಅವು ಅವರ ಜೀವನದುದ್ದಕ್ಕೂ ಹಾಗೆ ಇರ್ತವೆ, ಇನ್ their hearts, ಅವರ ಹೃದಯದಲ್ಲಿರ್ತವೆ.
Art, Nikitin says, never dies. So ನೀನು ಸತ್ತು ಹೋಗ್ಬೋದು, ನಾನು ಸತ್ತು ಹೋಗ್ಬೋದು, ಆದರೆ ಆರ್ಟ್ ಅಂತಕ್ಕಂಥದ್ದು, ಕಲೆ ಏನಿದೆನೋ ಅದು ಯಾವತ್ತಿಗೂ ಕೂಡ ಸಾಯುವುದಿಲ್ಲ ಅಂಥೇಳಿ ಅರ್ಥ ಮಾಡಿಸ್ತಾನೆ. Hearing these words, Svitrigilovo begins to feel better. So ಆ ಮಾತುಗಳನ್ನು ಕೇಳಿದಂತಹ ಸ್ವೆಟ್ಲ್ ವಿಡೋ ಸ್ವಲ್ಪ ಸಮಾಧಾನ ಆಗ್ತಾನೆ. His eyes fill with light and pride. ಹಾಗೆ ನಿಧಾನಕ್ಕೆ ಅವನಿಗೆ ತನ್ನ ಬಗ್ಗೆ ಹೆಮ್ಮೆ ಅನಿಸುತ್ತೆ. He realises that though he has grown old, his artistic spirit is still alive. So ತಾನೀಗ ಓಲ್ಡ್ ಪರ್ಸನ್ ಆಗಿದ್ರೂ ಕೂಡ ತನ್ನ ಒಂದು ಆ, ಕಲೆ ಏನಿದೆನೋ ಅದು ಹಾಗೆ ಇದೆ ಅಂತಕ್ಕಂಥದ್ದು ಅವನಿಗೆ ಅರ್ಥ ಆಗುತ್ತೆ. He remembers that he is still an actor. So ಈಗ ವಯಸ್ಸಾಗಿರ್ಬೋದು, ಬಟ್ ಈಗಲೂ ಕೂಡ ನಾನೊಬ್ಬ ಆಕ್ಟರ್ ಅಂತೇಳಿ ಅವನಿಗೆ ಅರ್ಥ ಆಗುತ್ತೆ. The stage is his home. So ಆ ಒಂದು ಸ್ಟೇಜ್ ಏನಿದೆನೋ ಅದೇ ತನ್ನ ಮನೆ. And performing is his purpose. So ಏನು ನಟನೆ ಮಾಡ್ತಕ್ಕಂಥದ್ದಿದೇನೋ ಅದೇ ತನ್ನ ಜೀವನದ ಪ್ರಮುಖ ಉದ್ದೇಶ, ಪರ್ಪಸ್ ಆಗಿದೆ ಅಂತೇಳಿ ಮತ್ತೆ ಅವನು ಅರ್ಥ ಮಾಡ್ಕೊಳ್ತಾನೆ. He decides to show Nikitin that he can still act with passion. So ತಾನಿಗೆ ವಯಸ್ಸೇನೋ ಆಗಿರ್ಬೋದು, ಆದರೆ ತನ್ನ ಒಂದು ನಟನೆಗೆ ವಯಸ್ಸಾಗಿಲ್ಲ. ಈಗಲೂ ಕೂಡ ತಾನು ಅದ್ಭುತವಾಗಿ ನಟನೆ ಮಾಡಬಲ್ಲೆ ಅಂತಕ್ಕಂಥದ್ದನ್ನು ನಿಕಿಟಿನ್ಗೆ ಅವನು ಹೇಳ್ತಾನೆ. He stands up and begins to recite powerful lines from Shakespeare's plays such as King Lear and Hamlet. So ಹಾಗೆ ಸ್ಟೇಜ್ ಮೇಲೆ ಮತ್ತೆ ಎದ್ದು ನಿಂತ್ಕೊಳ್ತಾ ಇದ್ದಾನೆ. ವಿಲಿಯಂ ಶೇಕ್ಸ್ಪಿಯರ್ ಅವರ ಕಿಂಗ್ ಲಿಯರ್ ನಾಟಕ ಮತ್ತು ಹ್ಯಾಮ್ ಹ್ಯಾಮ್ಲೆಟ್ ನಾಟಕದ ಪ್ರಮುಖ ದೃಶ್ಯಗಳನ್ನು ಅವನು ಮತ್ತೆ ಅಲ್ಲಿ ರಿಸೈಟ್ ಮಾಡ್ತಾ ಇದ್ದಾನೆ, ಪರ್ಫಾರ್ಮ್ ಮಾಡ್ತಾ ಇದ್ದಾನೆ. As he performs, his weak body becomes full of energy again. ನೋಡಿ, ಆ ಕಲೆ ಅಂತಕ್ಕಂಥದ್ದು ಎಷ್ಟೊಂದು ಶಕ್ತಿಯನ್ನು ನೀಡ್ತಾ ಇದೆ ಅಂದರೆ, ಆ ಒಂದು ಕಿಂಗ್ ಲಿಯರ್ ಮತ್ತು ಹ್ಯಾಮ್ಲೆಟ್ ನಾಟಕದ ಪ್ರಮುಖ ಪಾತ್ರಗಳನ್ನು ಅವನು ಅಲ್ಲಿ ಹೇಳ್ತಾ ಹೋದಾಗೆ, ಅಂದರೆ ಪರ್ಫಾರ್ಮ್ ಮಾಡ್ತಾ ಹೋದಾಗೆ, ಅವನಲ್ಲಿ ಮತ್ತೆ ಚೈತನ್ಯ ಅಂತಕ್ಕಂಥದ್ದು, ಎನರ್ಜಿ ಅಂತಕ್ಕಂಥದ್ದು ಮತ್ತೆ ಮೂಡ್ತಾ ಇದೆ. His voice becomes strong and commanding and his expressions are filled with emotion. So ಅವನ ಧ್ವನಿ ಮತ್ತೆ ಸ್ಟ್ರಾಂಗ್ ಆಗ್ತಾ ಇದೆ. ಕಮಾಂಡಿಂಗ್, ಒಂದು ಅಧಿಕಾರಯುತವಾಗಿರ್ತಕ್ಕಂತಹ ಧ್ವನಿಯನ್ನ ಅಲ್ಲಿ ಅವನು ವ್ಯಕ್ತಪಡಿಸ್ತಾ ಇದ್ದಾನೆ. ಅವನ ಭಾವನೆಗಳು, ಎಕ್ಸ್ಪ್ರೆಷನ್ ಹೇಗಿರ್ತವೆ ಅಂದರೆ ತುಂಬಾನೇ ಅದ್ಭುತವಾಗಿರ್ತವೆ. Nikitin watches in amazement. So ಆ ಒಂದು ಪರ್ಫಾರ್ಮೆನ್ಸನ್ನು ನಿಕಿಟಿನ್ ಹಾಗೆಯೇ ಒಂದು ಆಶ್ಚರ್ಯದಿಂದ ನೋಡ್ತಾ ಹೋಗ್ತಾನೆ. As the old actor transforms before his eyes. So ನಿಧಾನಕ್ಕೆ ಈಗ ಆ ಓಲ್ಡ್ ಏಜ್ಡ್ ಪರ್ಸನ್ ಏನು ನಿರಾಶೆಯಿಂದ ಇಲ್ಲಿಯವರೆಗೂ ಮಾತನಾಡ್ತಾ ಇದ್ನೋ, ಈಗ ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇರ್ತಕ್ಕಂಥದ್ದನ್ನು ನೋಡ್ತಾನೆ ನಿಕಿಟಿನ್. In that moment, the theatre comes alive again. ಇದ್ದಕ್ಕಿದ್ದ ಹಾಗೆ ಆ ಇಡೀ ಥಿಯೇಟರ್ಗೆನೆ ಒಂದು ನವಚೈತನ್ಯ ಮೂಡ್ತಾ ಇದೆ. And Svitrigilovo shines as brightly as he did in his youth. So ಯೌವನಾವಸ್ಥೆಯಲ್ಲಿ ಯಾವ ರೀತಿ ಅದ್ಭುತವಾಗಿರ್ತಕ್ಕಂತಹ ನಟನಾಗಿ ಗುರುತಿಸಿಕೊಂಡಿದ್ನೋ, ಈಗಲೂ ಕೂಡ ಆ ಒಂದು ಅದ್ಭುತವಾಗಿರ್ತಕ್ಕಂತಹ ನಟನೆ ವ್ಯಕ್ತವಾಗ್ತಾ ಇದೆ ಅವನಿಂದ. This performance became his swan song. So ಆ ಒಂದು ಪರ್ಫಾರ್ಮೆನ್ಸೇ ಇಲ್ಲಿ ಸ್ವ್ಯಾನ್ ಸಾಂಗ್ ಆಗಿದೆ.
His final and most beautiful expressions expression of life and art. He realizes that even though he, the world has forgotten him, he has achieved something eternal through his work. So ಅವನಿಗೆ ಒಂದು ಮನಸ್ಸಿಗೆ ಸಂತೋಷ ಆಗ್ತಾ ಇದೆ. ಜನಗಳು ಇನ್ಮೇಲೆ ಮೇ ಬಿ ನನ್ನನ್ನು ಮರೆತರೂ ಮರಿಬಹುದು, ಆದರೆ ನಾನು ಇಲ್ಲಿಯವರೆಗೂ ಏನೋ ಅದ್ಭುತವಾಗಿರ್ತಕ್ಕಂತಹ ಕಲೆಯನ್ನು ಪ್ರದರ್ಶನ ಮಾಡಿದ್ದೇನೋ ಅದಕ್ಕೆ ಅಂತ್ಯ ಅಂತಕ್ಕಂಥದ್ದು ಇಲ್ಲ ಅಂತೇಳಿ ಅವನಿಗೆ ಅರ್ಥ ಆಗುತ್ತೆ. His art is his legacy. The applause may have stopped, but the spirit of the actor inside him will never die. So ಆ ಒಂದು ಆರ್ಟ್ is his legacy, ಅವನ ಪರಂಪರೆಯೇ ಅವನ ಒಂದು ಕಲೆ ಆಗಿರುತ್ತೆ. The applause may have stopped ಅಂದರೆ ಜನಗಳು ಇವನನ್ನು ಅಪ್ರಿಷಿಯೇಟ್ ಮಾಡ್ತಕ್ಕಂಥದ್ದು ನಿಂತು ಹೋಗ್ಬೋದು, ಆದರೆ ಅವನ ಒಂದು ಚೈತನ್ಯ, ಸ್ಪಿರಿಟ್ ಆಫ್ the actor ಏನಿತ್ತೋ ಅದು ಅದು ಯಾವತ್ತಿಗೂ ಕೂಡ ಸಾಯುವುದಿಲ್ಲ ಅಂಥೇಳಿ ಹೇಳ್ತಾ ಇದ್ದಾರೆ. As dawn begins to break, light slowly fills the stage. As dawn begins to break, light slowly fills the stage. ಅಂದರೆ ಹಾಗೆ ಮುಂಜಾವು ಆಗ್ತಾ ಇದೆ, ಬೆಳಗಾಗ್ತಾ ಇದೆ, ಆ ಸ್ಟೇಜ್ ಮೇಲೆ ನಿಧಾನಕ್ಕೆ ಬೆಳಕು ಮೂಡ್ತಾ ಇದೆ. This symbolises a new understanding and peace in Svedlvidov's heart. He is no longer afraid or sad. He accepts his fate calmly. He knows that he cannot bring back his youth, but he can take pride in the life he has lived. ಅಂದರೆ ಅವನಲ್ಲಿ ಮತ್ತೆ ಯಾವ ರೀತಿ ಚೈತನ್ಯ ಅಂತಕ್ಕಂಥದ್ದು ಮೂಡ್ತಾ ಇದೆ. ಸೊ ಜನಗಳು ಇನ್ಮೇಲೆ ನನ್ನನ್ನು ಅಪ್ರಿಷಿಯೇಟ್ ಮಾಡದೇ ಇದ್ರೂ ಪರವಾಗಿಲ್ಲ, ನನ್ನಲ್ಲಿರ್ತಕ್ಕಂತಹ ಕಲೆ ಅದ್ಭುತ ಅಂತಕ್ಕಂಥದ್ದನ್ನು ಅವನು ಅರ್ಥ ಮಾಡ್ಕೊಳ್ತಾನೆ. ಅದರ ಬಗ್ಗೆ ಪ್ರೈಡ್, ಹೆಮ್ಮೆನೂ ಕೂಡ ಅವನಿಗೆ ಇದೆ. His art gave meaning to his existence and that is enough. So ನನ್ನ ಕಲೆ ಅಂತಕ್ಕಂಥದ್ದು ನನ್ನ ಜೀವನಕ್ಕೆ ಅರ್ಥವನ್ನು ಕೊಟ್ಟಿದೆ. ನನಗೆ ಯಾರು ಫ್ರೆಂಡ್ಸ್ ಇಲ್ಲದೆ ಇರ್ಬೋದು, ಫ್ಯಾಮಿಲಿ ಇಲ್ಲದೆ ಇರ್ಬೋದು, ಬಟ್ ಕಲೆ ಅಂತಕ್ಕಂಥದ್ದು ನನ್ನ ಶಕ್ತಿ ಅಂತೇಳಿ ಅವನು ಹೇಳ್ತಾ ಇದ್ದಾನೆ. The play ends on a hopeful and peaceful note. The old actor who began the night filled with despair ends it with dignity. So ಮಧ್ಯರಾತ್ರಿ ಎದ್ದು ತನ್ನ ಒಂದು ಹತಾಶೆಯನ್ನು ವ್ಯಕ್ತಪಡಿಸ್ತಾ ಇದ್ದಂತಹ ನಟ ಈಗ ಡಿಗ್ನಿಟಿ ಅಂದರೆ ಅವನಿಗೆ ಹೆಮ್ಮೆ ಅನ್ನಿಸ್ತಾ ಇದೆ. He bows one last time to the empty theatre. So ಎದ್ದು ನಿಂತವನು ಮತ್ತೆ ಆ ಇಡೀ ಥಿಯೇಟರ್ಗೆ ಮತ್ತೆ ತಲೆಬಾಗಿ ನಮಸ್ಕಾರವನ್ನು ಮಾಡ್ತಾ ಇದ್ದಾನೆ. Symbolising his final farewell to the stage and to life. So ಅದು ಅವನ ಜೀವನಕ್ಕೆ ಒಬ್ಬ ನಟನಾಗಿ ಕೊನೆಯ ಒಂದು ನಮನವನ್ನು ಅಲ್ಲಿ ಅವನು ಸಲ್ಲಿಸ್ತಾ ಇದ್ದಾನೆ ಅಂತಕ್ಕಂಥದ್ರ ಒಂದು ಸಂಕೇತವಾಗಿದೆ ಅವನ ಒಂದು ಬೌ. His ಸ್ವ್ಯಾನ್ ಸಾಂಗ್ ಅಂದರೆ ಕೊನೆಯದಾಗಿ ಆ ಒಂದು ನಟನೆ ಅಥವಾ ಆ್ಯಕ್ಟನ್ನು ಏನು ಪ್ರದರ್ಶನ ಮಾಡಿದ್ದನೋ, that becomes not a cry of pain. ಅದು ಕ್ರೈ ಆಫ್ ಪೇನ್ ಅಲ್ಲ, ನೋವನ್ನು ವ್ಯಕ್ತಪಡಿಸಿರ್ತಕ್ಕಂತಹದ್ದಲ್ಲ, but a song of triumph. Triumph ಅಂದರೆ ವಿಜಯ ಪತಾಕೆ ಅಂತೇಳಿ ಹೇಳ್ಬೋದು ನಾವು. ಜಯವನ್ನು ಗಳಿಸಿರ್ತಕ್ಕಂತಹ ಸಂತೋಷದ ಒಂದು ನಟನೆ ಅದಾಗಿರುತ್ತೆ. A reminder that true artists never really die because their art lives forever. So ಒಬ್ಬ ನಿಜವಾಗಿರ್ತಕ್ಕಂತಹ ನಟ ಯಾವತ್ತೂ ಸಾಯೋದಿಲ್ಲ, ಯಾಕೆಂದರೆ ಒಂದು ಅವರ ಕಲೆ ಏನಿರುತ್ತೋ ಅದು ಅವರನ್ನು ಯಾವತ್ತಿಗೂ ಕೂಡ ಬದುಕಿರೋ ಹಾಗೆ ಮಾಡುತ್ತೆ. ಇನ್ನು ಮೇನ್ ಥೀಮ್ಸ್ಗಳು ಯಾವಪ್ಪ ಅಂದರೆ ಈ ಒಂದು ನಾಟಕದಲ್ಲಿ ಲೋನ್ಲಿನೆಸ್ ಆ್ಯಂಡ್ ಏಜಿಂಗ್ ಅಂತಕ್ಕಂಥದ್ದು. The main theme of the play is the pain of growing old, ಅಂದರೆ ವಯಸ್ಸಾಗ್ತಕ್ಕಂಥದ್ದು, ಬೀಯಿಂಗ್ ಫಾರ್ಗಟನ್, ಜನಗಳು ನಮ್ಮನ್ನು ಮರೆತು ಬಿಡ್ತಾರೆ ಅಂತಕ್ಕಂಥದ್ದು.
Svetlovidov represents all people who feel left behind after a lifetime of hard work. The power of art, second theme. Through his final performance, Svetlovidov realizes that art gives life meaning and immortality. ಕಲೆ ಅಂತಕ್ಕಂಥದ್ದು ಜೀವನಕ್ಕೆ ಅರ್ಥವನ್ನು ಕೊಡುತ್ತೆ, ಅಮರತ್ವವನ್ನು ತಂದು ಕೊಡುತ್ತೆ. While the human body grows old, art remains eternal. So ಬಾಡಿಗೆ, ಮನುಷ್ಯನ ಬಾಡಿಗೆ ವಯಸ್ಸಾಗ್ತಾ ಹೋಗ್ಬೋದು, ಕಲೆಗಲ್ಲ. Regret and realization. The play shows how humans often realizes the value of their choices only at end of life. Svetlovidov regrets his loneliness but also understands that his sacrifice gave the world something beautiful. Fame and forgetfulness. Chekhov reminds us that fame is temporary. The uh, same audience that once applauded an artist will one day forget him. Hope and acceptance. Despite the sadness, the play ends with peace and acceptance. Svetlovidov finds comfort in knowing that he has lived for an art and left a lasting mark. ವಿದ್ಯಾರ್ಥಿಗಳೇ, ಈ ಒಂದು ನಾಟಕ ನಿಮಗೆ ಹೆಲ್ಪ್ಫುಲ್ ಅನಿಸಿದ್ರೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಅದರ ಜೊತೆಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮ್ಮ ಲಿಟ್ರೇಚರ್ಗೆ ಸಂಬಂಧಪಟ್ಟಂತೆ ಇಂಗ್ಲೀಷ್ ಲೆಸನ್ಸ್ಗಳನ್ನು ಸುಲಭವಾಗಿ ಕನ್ನಡದಲ್ಲಿ ಅರ್ಥ ಮಾಡಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ನಮ್ಮ ಚಾನಲಲ್ಲಿ ಮಾಡ್ತೇವೆ. ಸೊ ವಿಡಿಯೋಗಳಿಗೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you dear students for watching the video. Let's meet again in next video.